ಏಪ್ರಿಲ್ 13ರಿಂದ 3 ದಿನಗಳ ಕಾಲ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ 85 ವರ್ಷ ಮೇಲ್ಪಟ್ಟವರು ಹಾಗೂ ವಿಕಲಚೇತನರಿಗೆ ಹೋಮ್ ವೋಟಿಂಗ್ ನಡೆಯುತ್ತಿದೆ ಎಂದು ಆಯುಕ್ತರಾದ ಅಶ್ವಿಜ ಬಿವಿ ಸ್ಪಷ್ಟನೆ ನೀಡಿದ್ದಾರೆ. ತುಮಕೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಹಾನಗರ ಪಾಲಿಕೆ ವತಿಯಿಂದ ಹೋಮ್ ವೋಟಿಂಗ್ ಕಾರ್ಯಕ್ರಮದ ಅಡಿಯಲ್ಲಿ ಏಪ್ರಿಲ್ 13ರಿಂದ 3 ದಿನಗಳ ಕಾಲ ವಿಕಲಚೇತನರಿಗೆ ಮತ್ತು 85 ವರ್ಷದ ಮೇಲ್ಪಟ್ಟವರ ಅನುಕೂಲಕ್ಕಾಗಿ ಚುನಾವಣಾ ಆಯೋಗ ಆಯೋಜಿಸಿರುವ ಈ ಯೋಜನೆ ಸದುಪಯೋಗಪಡಿಸಿಕೊಳ್ಳುವಂತೆ ಕರೆ ನೀಡಿದರು.
ಪ್ರಾರಂಭಿಸ್ತಾ ಇದ್ದೀವಿ. ಹೋಮ್ ವೋಟಿಂಗ್ ಅಂದರೆ ಏನು? 75 ವರ್ಷಕ್ಕಿಂತ ಮೇಲ್ಪಟ್ಟವರು ಮತ್ತು 40%ಕ್ಕಿಂತ ಜಾಸ್ತಿ ಡಿಸೆಬಿಲಿಟಿ, ಅಂದರೆ ಫಿಸಿಕಲಿ ಚಾಲೆಂಜ್ಡ್ ಅವ್ರದ್ದು ಏನು ಡಿಸೆಬಿಲಿಟಿ ಮೋರ್ ದೆನ್ 40% ಇದ್ದರೆ ಅವರಿಗೆ ನಾವು ತಮ್ಮ ಮನೆಯಿಂದನೇ ವೋಟ್ ಮಾಡೋದಕ್ಕೆ ಹೋಮ್ ವೋಟಿಂಗ್ ಅಂತ ಒಂದು ಆಪ್ಷನನ್ನು ನಾವು ನೀಡಿದ್ವಿ ಫಾರ್ಮ್ 12 ಮುಖಾಂತರ. ಅದರಲ್ಲಿ ಇಂದು 43 ಮೆಂಬರ್ಸ್ ಏನು PWD and 337 members senior citizens home voting opt ಮಾಡ್ಕೊಂಡಿದ್ದಾರೆ. ಸೊ ಒಟ್ಟಾರೆ 380 ಮೆಂಬರ್ಸ್ಗೆ ನಾವು ಹೋಮ್ ವೋಟಿಂಗನ್ನು ಮಾಡಿಸ್ತಾ ಇದ್ವಿ ನಾಳೆ 13ನೇ ತಾರೀಕಿಂದ 18ನೇ ತಾರೀಕುವರೆಗೂ. ಸೊ ಇದಕ್ಕೋಸ್ಕರ ನಾವು 4 ತಂಡಗಳನ್ನು ರಚಿಸಿದ್ದೀವಿ. ಒಂದು ರಿಸರ್ವ್ ಟೀಮ್ನ ಇಟ್ಟಿದ್ದೀವಿ. ಈ ತಂಡದಲ್ಲಿ PRO ಅವ್ರು ಇರ್ತಾರೆ, ಮೈಕ್ರೋ ಅಬ್ಸರ್ವರ್ ಇರ್ತಾರೆ, ಪೊಲೀಸ್ ಮೆನ್, ವಿಡಿಯೋಗ್ರಾಫರ್, ನಮ್ಮ ಪೋಲಿಂಗ್ ಸ್ಟಾಫ್ ಆ್ಯಂಡ್ ನಮ್ಮ ಆಫೀಸ್ ಅವ್ರ ಕಡೆಯಿಂದ ಒಬ್ಬರು ಸ್ಟಾಫ್ ಇರ್ತಾರೆ. ಸೊ ಇದು as good as voting itself. ಇದರಲ್ಲಿ ಪೋಲಿಂಗ್ ಏಜೆಂಟ್ಸ್ ಅವರು ಸಹ ಇರ್ತಾರೆ. ನಮ್ಮದು ಬ್ಯಾಲೆಟ್ ಪೇಪರ್ಸ್ ಎಲ್ಲನೂ ಇರುತ್ತೆ. So ballot papers already receive ಮಾಡ್ಕೊಂಡಿದ್ದೀವಿ, ಟ್ರೆಷರಿಯಲ್ಲಿ ಇಟ್ಟಿದ್ದೀವಿ. ನಾಳೆ ಬೆಳಿಗ್ಗೆ 6 ಗಂಟೆಗೆ ಬ್ಯಾಲೆಟ್ ಪೇಪರ್ಸ್ ಬರುತ್ತೆ. 7 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ. 4 ರೂಟ್ಸ್ನ ಮಾಡ್ಕೊಂಡಿದ್ದೀವಿ. ಸೊ ಒಂದೊಂದು ರೂಟು ಒಂದೊಂದು ದಿನ ಹೋಗ್ತಾರೆ. ನಮ್ಮ 4 ಟೀಮ್ಸು 4 ಕಡೆ ರೂಟ್ಸ್ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ನಾವು ನೆಕ್ಸ್ಟ್ 3 ಡೇಸಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದೇ 26ರಂದು ನಾವು ನಮ್ಮ ಹಕ್ಕನ್ನು ಚಲಾಯಿಸಬೇಕಾಗಿರುತ್ತದೆ. ಯಾರು PWD voters ಮತ್ತು ಸೀನಿಯರ್ ಸಿಟಿಸನ್ಸ್ ಯಾರಿಗೆ ತಮ್ಮ ಓನ್ ಟ್ರಾನ್ಸ್ಪೋರ್ಟೇಷನ್ ಇಲ್ವೋ ಅವರು ನಮ್ಮ ತುಮಕೂರು ಮಹಾನಗರ ಪಾಲಿಕೆಗೆ ಒಂದು ಕರೆ ಮಾಡಿದ್ರೆ ನಾವು ಆಟೋಗಳನ್ನ ಅರೇಂಜ್ ಮಾಡ್ತೀವಿ. ಇವಾಗ ಆಗಲೇ PWD ವೋಟರ್ಸ್ಗೆ 20 ಆಟೋಸ್ನ ನಾವು ಅರೇಂಜ್ ಮಾಡಿದ್ದೀವಿ. ಅಂದು ಅವ್ರ ಮನೆಯಿಂದನೇ ಪಿಕ್ ಮಾಡಿಕೊಂಡು ತಮ್ಮ ಮತಗಟ್ಟೆ ಎಲ್ಲಿರುತ್ತೋ ಅಲ್ಲಿ ಡ್ರಾಪ್ ಮಾಡಿ ವೋಟಿಂಗ್ ನಂತರ ಮತ್ತೆ ಅವ್ರನ್ನ ಮನೆಗೆ ಕರ್ಕೊಂಡೋಗಿ ಅವ್ರನ್ನ ಡ್ರಾಪ್ ಮಾಡ್ತಾರೆ. ಈ ಅವಕಾಶವನ್ನು ತಾವು ಸದುಪಯೋಗಿಸ್ಕೋಬೇಕು ಅಂತ ಕೇಳ್ತೀವಿ. ದೂರವಾಣಿ ಸಂಖ್ಯೆ ನಮ್ಮದು 08162272200 ಅಥವಾ ಮೊಬೈಲ್ ನಂಬರ್ ಇದೆ 9449872599. ಈ ಅವಕಾಶ ಕೇವಲ ಫಿಸಿಕಲಿ ಚಾಲೆಂಜ್ ಮತ್ತು ಸೀನಿಯರ್ ಸಿಟಿಸನ್ಸ್ 85+ ಇಯರ್ಸ್ ಯಾರಿದ್ದಾರೆ ಅವ್ರಿಗೆ ಮಾತ್ರ ಸೀಮಿತವಾಗಿದೆ.